ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಶಿಶಿರ ಮತ್ತು ನವನೀತ್. ಇವತ್ತು ನಾವು ಉಬುಡಲ್ಲಿದ್ದೀವಿ, ಬಾಲಿನಲ್ಲಿ. ಲಾಸ್ಟ್ ಒಂದು ವಾರದಿಂದ ಸುಮ್ಮನೆ ರೂಮಲ್ಲೇ ಕೂತಿದ್ದೀವಿ, ಯಾಕಂದರೆ ಫುಲ್ ಮಳೆ ಬರ್ತಿದೆ ಇಲ್ಲಿ.
ಅಂಡ್ ಈ ವೆದರಲ್ಲಿ ಆಚೆ ಹೋಗೋಕ್ಕೂ ಇಷ್ಟ ಆಗ್ತಾ ಇಲ್ಲ. ಸ್ವಲ್ಪ ಕೂಲ್ ಕಾಮ್ ಆಗಿರೋದ್ರಿಂದ ನಮಗೆ ಈ ವೆದರಲ್ಲಿ ಲೇಟಾಗಿ ಎದ್ದೇಳೋದು, ಸ್ವಲ್ಪ ಎಂಜಾಯ್ ಮಾಡೋದು ಅಂಡ್ ಒಂದು ಜನರಲಿ ಒಂದು ಬ್ರೇಕ್ ನಮಗೂ ಬೇಕಿತ್ತು. ಸೊ ಅದನ್ನ ತಗೋತಾ ಇದೀವಿ.
ಸೊ ಹಿಂಗೆ ಒಂದು ವಾರ ಕಳೀತಾ ಕಳೀತಾ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ, ಎಲ್ಲ ರೇಟ್ಗಳು ಜಾಸ್ತಿ ಆಗ್ತಿತ್ತು. ಯಾಕಂದರೆ ಇವಾಗ ಡಿಸೆಂಬರ್ ಲಾಸ್ಟ್ ವೀಕು, ಕ್ರಿಸ್ಮಸ್ ಇದೆ, ನ್ಯೂ ಇಯರ್ ಇದೆ, ಅದಕ್ಕೆ ಎಲ್ಲ ರೇಟು ಜಾಸ್ತಿ ಆಗ್ತಿತ್ತು. ಹೋಟೆಲ್ ರೇಟ್ ಕೂಡ 4 ಟೈಮ್ಸ್ ಜಾಸ್ತಿ ಆಗ್ಬಿಟ್ಟಿದೆ.
ಸೊ ಅದಕ್ಕೆ ನಾವು ಅನ್ಕೊಂಡ್ವಿ, ನಾವು ಇಷ್ಟೆಲ್ಲ ರಿಸರ್ಚ್ ಮಾಡಿ ಹೇಗೆ ನಾವು ಒಂದು ದಿನ ಇಲ್ಲಿ ಸ್ಪೆಂಡ್ ಮಾಡ್ತೀವೋ ಅದರ ಪ್ರೈಸಸ್ ಎಲ್ಲ ಒಟ್ಟಿಗೆ ಸೇರಿಸಿ ನಿಮಗೂ ಒಂದು ಚಾಲೆಂಜ್ ವಿಡಿಯೋ ಒಂದು ತೋರ್ಸೋಣ ಅಂತ ಅನ್ಕೊಂಡ್ವಿ.
ಸೊ ಇವತ್ತು ನಾವು ಈ ಚಾಲೆಂಜ್ ತಗೊಂಡಿದ್ದೀವಿ. ಏನಪ್ಪ ಈ ಚಾಲೆಂಜ್ ಅಂದರೆ, ಇಡೀ ದಿನ ಬೆಳಗ್ಗೆಯಿಂದ ರಾತ್ರಿ ತನಕ ಎಲ್ಲ ಇನ್ಕ್ಲೂಡ್ ಮಾಡಿ, ನೀವು ಟ್ರಾನ್ಸ್ಪೋರ್ಟು, ಸ್ಟೇ, ಹೋಟೆಲ್ಲು, ತಿನ್ನೋದೆಲ್ಲ ಇನ್ಕ್ಲೂಡ್ ಮಾಡಿ $10 ಒಳಗಡೆ ಹೆಂಗೆ ಇರ್ಬೋದು, ಇಲ್ಲಿ ಹೆಂಗೆ ಎಂಜಾಯ್ ಮಾಡ್ಬೋದು ಉಬುಡ್ ಬಾಲಿನಲ್ಲಿ ಅಂತ ತೋರಿಸ್ತೀವಿ ಈ ವಿಡಿಯೋದಲ್ಲಿ.
ಸೊ $10 ಅಂದರೆ 800 ರೂಪಾಯಿ ಇವತ್ತಿನ ಎಕ್ಸ್ಚೇಂಜ್ ರೇಟಲ್ಲಿ. ಇಲ್ಲಿ ಅಲ್ಲಿ ಒಂದು 10-20 ರೂಪಾಯಿ ಅಂತ ಇಟ್ಕೊಳ್ಳಿ. ಸೊ ಈ 800 ರೂಪಾಯಿನಲ್ಲಿ ಸ್ಟೇ ಇರಬೇಕು, ಅಟ್ರಾಕ್ಷನ್ಸ್ ನಮಗೆ ವಿಸಿಟ್ ಮಾಡೋಕ್ಕೆ ಚಾನ್ಸ್ ಸಿಗಬೇಕು, ಊಟ ತಿಂಡಿ ಇರಬೇಕು, ಮತ್ತೆ
ಓಡಾಡಕ್ಕೆ ಟ್ರಾನ್ಸ್ಪೋರ್ಟ್ ಇರಬೇಕು.
ಸೊ ಇದೆಲ್ಲ ಸೇರಿ ಒಂದು ಫುಲ್ ಡೇ ಮತ್ತೆ ನೈಟ್ ಇಲ್ಲಿ ಬಾಲಿನಲ್ಲಿ 800 ರೂಪಾಯಿನಲ್ಲಿ ಸ್ಪೆಂಡ್ ಮಾಡೋದೇ ಇವತ್ತಿನ ಚಾಲೆಂಜ್.
ಮಾಡ್ತೀವಾ? ಸೊ ಫಸ್ಟ್ ಟ್ರಿಪ್ ಹೋಗ್ಬೇಕಾದ್ರೆ ಫಸ್ಟ್ ಕೆಲಸ ಎಲ್ಲರೂ ಏನು ಮಾಡೋದು ಅಂದರೆ ಸ್ಟೇ ಹುಡುಕಿ ಹೋಟೆಲ್ ಬುಕ್ ಮಾಡೋದು. ಸೊ ಅದನ್ನೇ ನಾವು ಮಾಡಿದ್ವಿ. ಸೊ ನಾವು ನಮ್ಮ ಅಗೋಡಾ ಆ್ಯಪಿಗೆ ಹೋದ್ವಿ. ಅಗೋಡಾ ಆ್ಯಪಿಗೆ ಹೋಗಿ ನಾವು ಯಾವ ಲೊಕೇಶನ್ ಬೇಕೋ ಅದನ್ನು ಟೈಪ್ ಮಾಡಿದ್ವಿ. ಟೈಪ್ ಮಾಡಿದ ತಕ್ಷಣ ಎಷ್ಟೊಂದು ಹೋಟೆಲ್ಸ್ಗಳು ಲಿಸ್ಟ್ ಬಂದ್ವು. ಸೊ ಫಸ್ಟ್ ಕೆಲಸ ಏನು ಮಾಡಿತ್ತು ಅಂದರೆ ಸಾರ್ಟ್ ಬೈ ಪ್ರೈಸ್ ಮಾಡಿದ್ವಿ. ಸೊ ಚೀಪೆಸ್ಟಿಂದ ಕಾಸ್ಟ್ಲಿಯೆಸ್ಟ್ ತನಕ ಸಾರ್ಟ್ ಆಯಿತು. ಸೊ ಫಸ್ಟ್ ಒಂದು ಹೋಟೆಲ್ ಸೆಲೆಕ್ಟ್ ಮಾಡಿದ್ವಿ ನಾವು. ಅದ್ರೊಳಗಡೆ ಹೋಗಿ ರಿವ್ಯೂಸ್ ನೋಡಿದ್ವಿ, ಚೆನ್ನಾಗಿದೆಯಾ ರಿವ್ಯೂಸ್, ಏನಾದ್ರು ಬ್ಯಾಡ್ ಕಮೆಂಟ್ಸ್ ಬಂದಿದೆಯಾ ಇಲ್ವಾ ಅಂತ. ಸೊ ರಿವ್ಯೂಸ್ ಎಲ್ಲ ಚೆನ್ನಾಗಿತ್ತು. ಪ್ಲಸ್ ಯಾವ ಲೊಕೇಶನ್ ಇದೆ ಅಂತ ಚೆಕ್ ಮಾಡಿದ್ವಿ. ನಮ್ಮ ಸರ್ಪ್ರೈಸಿಗೆ ಅದರದ್ದು ಲೊಕೇಶನ್ ಉಬುಡ್ ಸೆಂಟರಲ್ಲೇ ಇದೆ.
ಸೊ ನಾವಿವಾಗಿರೋ ಈ ಲೊಕೇಶನ್ನ ಅರ್ಜುನ ಲೇನ್ ಅಂತ ಕರೀತಾರೆ. ಇಲ್ಲೇ ಉಬುಡ್ ಆರ್ಟ್ ಮಾರ್ಕೆಟ್ ಇದೆ. ಅಂದ್ರೆ ಎಲ್ಲ ಟೂರಿಸ್ಟು ಇಲ್ಲಿ ಸ್ಪೆಷಲ್ ಡೇ ಸ್ಪೆಂಡ್ ಮಾಡೋದಕ್ಕೆ ಅಂತ ಇಲ್ಲಿಗೆ ಬರ್ತಾರೆ. ಶಾಪಿಂಗು, ಸೈಟ್ ಸೀಯಿಂಗ್ ಎಲ್ಲಾನು ಇಲ್ಲಿ ಈ 1 ಕಿಲೋಮೀಟರ್ ರೇಡಿಯಸ್ ಅಲ್ಲೇ ನಡೆಯುತ್ತೆ. ಅದು ನಾವಿರೋ ಸ್ಪಾಟ್ ಅಲ್ಲಿ, ಅಂದ್ರೆ ನಮ್ಮ ಹೋಮ್ ಸ್ಟೇ ಇರೋ ಜಾಗದಿಂದ ಈವನ್ ಮೇನ್ ಅಟ್ರಾಕ್ಷನ್ಸ್ ಕೂಡ ಬರೀ 2 ನಿಮಿಷದ ವಾಕಿಂಗ್ ಡಿಸ್ಟೆನ್ಸ್ ಅಲ್ಲಿ ಇದೆ. ಸೊ ನಮಗೆ ಟೈಮ್ ಸ್ಪೆಂಡ್ ಮಾಡೋದು, ಟ್ರಾನ್ಸ್ಪೋರ್ಟ್ ಅಲ್ಲಿ ದುಡ್ಡು ಸ್ಪೆಂಡ್ ಮಾಡೋದು ಇನ್ಫ್ಯಾಕ್ಟ್ ಅವಾಯ್ಡ್ ಆಗ್ಬಿಡತ್ತೆ ಅಲ್ಲೇನೆ.
ಹೌದು, ನಾವು ಇರೋ ಈ ಹೋಟೆಲ್ಗೆ ಬರೀ 350 ರುಪೀಸ್ ಕೊಡ್ತಾ ಇದೀವಿ ಒಂದ್ ದಿನದಕ್ಕೆ. ಈ 350 ರುಪೀಸಲ್ಲಿ ನಮಗೆ ಬೆಳಗಿನ ಬ್ರೇಕ್ಫಾಸ್ಟ್ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಈ ರೂಮು ತುಂಬಾ ಬೇಸಿಕ್ ರೂಮು, ಒಂದು ಕ್ವೀನ್ ಸೈಜ್ ಬೆಡ್ ಇದೆ ಮತ್ತೆ ಒಂದು ಬಾತ್ರೂಮ್ ಇದೆ. ಬಾತ್ರೂಮ್ ಅಲ್ಲಿ ಬೇಕಾಗಿರೋ ಫೆಸಿಲಿಟೀಸ್ ಇದೆ, ಬಟ್ ಬಿಸಿ ನೀರಿಲ್ಲ. ಬಟ್ ನಮಗೆ ಓಕೆ, ಯಾಕಂದ್ರೆ ಈ ವೆದರ್ ಇಲ್ಲಿ ತುಂಬಾ ಬಿಸಿಲಿತ್ತು ಇಷ್ಟು ದಿನ. ಸೊ ತಣ್ಣಗಿರೋ ನೀರಲ್ಲಿ ನಮ್ಗೆ ಏನು ಪ್ರಾಬ್ಲಮ್ ಇರಲಿಲ್ಲ.
ಇಲ್ಲಿ ಇವಾಗೂ ಕೋಲ್ಡ್ ಆಗಿದ್ರು ಸ್ವಲ್ಪ ಹ್ಯುಮಿಡಿಟಿ ಜಾಸ್ತಿ ಇದೆ.
ಹೌದು.
ಸೊ ನಿಮ್ಗೆ ಒಂಥರ ಅವಾಗ ಅವಾಗ ಶಕೆ ಆಗೇ ಆಗತ್ತೆ. ಸೊ ಬಿಸಿನೀರು ಬೇಕೇ ಇರಲ್ಲ ಅಂತ ಅನ್ಸುತ್ತೆ.
ಸೊ ಈ ನಮ್ ರೂಮ್ ಮುಂದೆನೆ ಒಂದು ಸ್ಮಾಲ್ ಸಿಟ್ಟಿಂಗ್ ಏರಿಯಾ ತರ ಮಾಡಿದ್ದಾರೆ. ಅಲ್ಲೇ ಕುತ್ಕೊಂಡು ಈ ವಿಡಿಯೋನ ಶೂಟ್ ಮಾಡ್ತಾ ಇದೀವಿ ಆಕ್ಚುಲಿ ನಾವು.
ಅಂಡ್ ಇಲ್ಲಿ ಬೆಳಗ್ಗೆ ಹೊತ್ತು ನಮಗೆ ಬ್ರೇಕ್ಫಾಸ್ಟ್ ಕೂಡ ತಂದ್ಕೊಡ್ತಾರೆ. ನೋ ಎಕ್ಸ್ಟ್ರಾ ಚಾರ್ಜ್, ಎಲ್ಲ ಇನ್ಕ್ಲೂಡ್ ಆಗಿದೆ. ಬ್ರೇಕ್ಫಾಸ್ಟ್ಗೆ ಪ್ಯಾನ್ ಕೇಕ್ಸು, ಆಮ್ಲೆಟು ಅಥವಾ ಬ್ರೆಡ್ಡು, ಕಟ್ ಫ್ರೂಟ್ಸು ಮತ್ತೆ ಟೀ.
ಟೀ ಕಾಫಿ ತುಂಬಾ ಚೆನ್ನಾಗಿರುತ್ತೆ. ಈ ಬಾಲ್ಕನಿಲಿ ಕೂತ್ಕೊಂಡು ಎಂಜಾಯ್ ಮಾಡಿದ್ವಿ ಇವತ್ತಿನ ಬ್ರೇಕ್ಫಾಸ್ಟ್.
ಸೊ ನೀವೇ ಇಮ್ಯಾಜಿನ್ ಮಾಡಿ, 350 ರೂಪಾಯಿಗೆ ಒಂದು ದೊಡ್ಡ ಕ್ವೀನ್ ಸೈಜ್ ಬೆಡ್, ಒಂದು ದೊಡ್ಡ ಸೈಜ್ ಬಾತ್ರೂಮು.
ಹೌದು.
ಓಕೆ, ಬಿಸಿನೀರಿಲ್ಲ, ಬಟ್ ಆದ್ರೆ ನೀರ್ ಮಾತ್ರ ಬರ್ತಾನೆ ಇದೆ, ಪ್ರಾಬ್ಲಮ್ ಏನಿಲ್ಲ. ನೀಟ್ ಅಂಡ್ ಕ್ಲೀನ್ ಆಗಿದೆ.
ಹೌದು.
2 ದಿನಕ್ಕೆ ಒಂದ್ಸಲ ಬಂದು ಎಲ್ಲ ಕ್ಲೀನ್ ಕೂಡ ಮಾಡ್ತಾರೆ. ಅಂಡ್ ಬ್ರೇಕ್ಫಾಸ್ಟ್ನು ಇನ್ಕ್ಲೂಡ್ ಆಗಿದೆ. ಅಂಡ್ ಲೊಕೇಶನ್ ಕೂಡ ಬೆಸ್ಟ್ ಪ್ಲೇಸ್ ಅಲ್ಲಿ ಇದೆ. ಇನ್ನು 350 ರೂಪಾಯಿಗೆ ಎಲ್ಲಿ ಈ ತರ ವ್ಯಾಲ್ಯೂ ಸಿಗತ್ತೆ ಹೇಳಿ? ಆ ಮೊದಲನೇ ಅಟ್ರಾಕ್ಷನ್ ಹೆಸರು ಸರಸ್ವತಿ ದೇವಸ್ಥಾನ ಅಂತ. ಸೊ ಸರಸ್ವತಿ ದೇವಸ್ಥಾನ ಇಲ್ಲಿ ತುಂಬಾನೇ ಪಾಪ್ಯುಲರ್ ಅಟ್ರಾಕ್ಷನ್. ಯಾಕೆಂದ್ರೆ ಒಂದು ನೋಡಕ್ ತುಂಬಾ ಚೆನ್ನಾಗಿದೆ, ವಿಸಿಟರ್ಸ್ನ ಬಿಡೋದಿಲ್ಲ. ಅದು ಮೋಸ್ಟ್ಲಿ ಬಾಲಿನೀಸ್ ಹಿಂದೂಸ್ ಮಾತ್ರ, ಯಾಕೆಂದ್ರೆ ಅಲ್ಲಿ ಹೋಗಿ ಅವ್ರದ್ದು ಪ್ರೇಯರ್ಸ್ ಎಲ್ಲ ಮಾಡ್ಕೋತಾರೆ. ಸೊ ಟೂರಿಸ್ಟ್ಗೆ, ಟ್ರಾವೆಲರ್ಸ್ಗೆ, ವಿಸಿಟರ್ಸ್ಗೆ, ಬೇರೆ ರಿಲಿಜನ್ಸ್ ಅವ್ರಿಗೆ ಎನ್ಕರೇಜ್ ಮಾಡೋದಿಲ್ಲ ಒಳಗೆ ಹೋಗೋದಕ್ಕೆ. ಅಲ್ಲಿ ಆಚೆನೆ ಒಂದು ದೊಡ್ಡ ಏರಿಯಾ ಇದೆ, ಅಲ್ಲಿ ಫೋಟೋಸ್ ಕೂಡ ತಗೋಬಹುದು. ಒಂದು ಲೋಟಸ್ ಪಾಂಡ್ ಇದೆ, ನೋಡಕ್ ಮಾತ್ರ ತುಂಬಾ ಚೆನ್ನಾಗಿದೆ.
ಸೊ ಇಲ್ಲಿ ಆರಾಮಾಗಿ ನೀವು ಒಂದು ಅರ್ಧ ಗಂಟೆ ಅಂತೂ ಸ್ಪೆಂಡ್ ಮಾಡ್ಬೋದು. ಪ್ಲಸ್ ಈ ಟೆಂಪಲ್ ಎದುರುಗಡೆನೆ ಒಂದು ಕ್ಯಾಫೆ ಕೂಡ ಇದೆ, ಅಲ್ಲೂ ಕೂತ್ಕೊಂಡು ನೀವು ಊಟ ತಿಂಡಿ ಮಾಡ್ಬೋದು. ಬಟ್ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ನಮಗೆ. ಸೊ ಈ ಚಾಲೆಂಜಿಗೆ ಅದನ್ನ ಇನ್ಕ್ಲೂಡ್ ಮಾಡಿಲ್ಲ ನಾವು. ಈ ಸರಸ್ವತಿ ಟೆಂಪಲ್ ಇಂದ ವಿತಿನ್ 100 ಮೀಟರ್ಸ್ ಇನ್ನೊಂದು ಸೆಕೆಂಡ್ ಸ್ಪಾಟ್ ಇದೆ, ಅದು ಸೆಕೆಂಡ್ ಅಟ್ರಾಕ್ಷನ್ ನಮ್ಗೆ ಇವತ್ತು.
ಅದರ ಹೆಸರು ಉಬುಡ್ ಪ್ಯಾಲೇಸ್ ಅಂತ. ಈ ಉಬುಡ್ ಪ್ಯಾಲೇಸ್ ಇಲ್ಲಿನ ರಾಜಂದು ಮನೆ ಆಗಿತ್ತು. ಅಂಡ್ ಆಲ್ಮೋಸ್ಟ್ 400-500 ವರ್ಷ ಇದನ್ನೇ ಪ್ಯಾಲೇಸ್ ಆಗಿ ಮೇಂಟೈನ್ ಮಾಡಿದ್ರು. ಇವತ್ತು ಕೂಡ ಇದು ಪ್ಯಾಲೇಸ್ ಫಂಕ್ಷನಲ್ ಆಗಿದೆ, ಬಟ್ ಅದನ್ನ ಮೇನ್ಲಿ ಟೂರಿಸ್ಟ್ಗೆ ಅಂತ ಓಪನ್ ಮಾಡಿಟ್ಟಿದ್ದಾರೆ. ಏನೋ ಫೀಸ್ ತಗೊಳ್ಳೋದಿಲ್ಲ, ಟಿಕೆಟ್ ಚಾರ್ಜ್ ಇಲ್ಲ, ಏನೋ ಇಲ್ಲ. ಇನ್ಫ್ಯಾಕ್ಟ್ ಬೆಳಗ್ಗೆ ಹೊತ್ತು ಹೋದ್ರೆ ಈ ಸರಸ್ವತಿ ದೇವಸ್ಥಾನ ಮತ್ತೆ ಉಬುಡ್ ಪ್ಯಾಲೇಸ್ ಎರಡೂನು ತುಂಬಾ ಫ್ರೀ ಆಗಿರುತ್ತೆ.
ಹೌದು.
ತುಂಬಾ ಚೆನ್ನಾಗಿ ಫೋಟೋಸ್ ತಗೋಬಹುದು. ನಾವು ಬೆಳಗ್ಗೆನೆ ಹೋಗಿ ಎಲ್ಲ ತಗೊಂಡ್ವಿ. ನಿಮಗೆ ಹೇಳೋದಿಕ್ಕೆ ಅಂತ ಇವಾಗ ಕುತ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಇದೀವಿ. ಅಂಡ್ ಡೆಫಿನೆಟ್ಲಿ ನೀವು ಬೆಳಗ್ಗೆ ಹೋಗಕ್ ಆಗದೆ ಇದ್ರೆ ಮಧ್ಯಾಹ್ನ ಹೋಗ್ತೀರಾ, ಸಾಯಂಕಾಲ ಹೋಗ್ತೀರಾ ಅಂದ್ರೂ ಅದರದ್ದೇ ಓನ್ ಚಾರ್ಮ್ ಇರುತ್ತೆ. ಸೊ ನೀವು ಯಾವಾಗನ ಹೋಗ್ಬೋದು. ಅಂಡ್ ನೋಡಕ್ಕೆ ತುಂಬಾ ಚೆನ್ನಾಗಿದೆ, ಯಾಕೆಂದ್ರೆ 400-500 ವರ್ಷದ ಹಳೆ ಆರ್ಕಿಟೆಕ್ಚರಲ್ ಸ್ಟೈಲ್ ಇವತ್ತೂ ಹಂಗೆ ಪ್ರಿಸರ್ವ್ ಮಾಡಿದ್ದಾರೆ.
ಇದು ಉಬುಡ್ ಪ್ಯಾಲೇಸ್ ಮತ್ತೆ ಸರಸ್ವತಿ ಟೆಂಪಲ್ ನಿಮ್ಗೆ ಅರೌಂಡ್ 2 ಅವರ್ಸ್ ಈಸಿಯಾಗಿ ಸ್ಪೆಂಡ್ ಮಾಡ್ಬೋದು without any sightseeing cost. So ಇವಾಗ ಆಲ್ಮೋಸ್ಟ್ ಮಧ್ಯಾಹ್ನ ಟೈಮ್ ಆಗಿದೆ, ನಮ್ಗೆ ಹೊಟ್ಟೆ ಹಸಿತಾ ಇದೆ, ಬನ್ನಿ ಎಲ್ಲಾದ್ರೂ ಊಟ ಮಾಡೋಣ. ನಮ್ಮ ಹೋಮ್ ಸ್ಟೇ ಎದುರುಗಡೆನೆ ಒಂದು ಉಬುಡ್ ಆರ್ಟ್ ಮಾರ್ಕೆಟ್ ಇತ್ತು. ಇಲ್ಲಿ ನಿಮಗೆ ಥರ ಥರ ಬಟ್ಟೆಗಳು ಸಿಗುತ್ತೆ, ಸೋವೆನಿಯರ್ ಸಿಗುತ್ತೆ, ಬ್ಯಾಂಗಲ್ಸು, ಬ್ಯಾಗ್ಸು, ಮ್ಯಾಗ್ನೆಟ್ಸು, ಚಪ್ಪಲಿ ಎಲ್ಲ ಥರ ಸಿಗುತ್ತೆ. ಎಲ್ಲ ಚೀಪಾಗಿರುತ್ತೆ ಇಲ್ಲಿ, ಬಟ್ ಬಾರ್ಗೇನ್ ಮಾಡೋದು ಮರಿಬೇಡಿ.
ಇವಾಗ ತಾನೇ ನಾವು ಹೋಟೆಲಿಂದ ಇದೊಂದು ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಇದರ ಹೆಸರು ಅಂಡರ್ ಮರ್ಕ್ಯುರಿ ಅಂತ. ಇದು ಜಸ್ಟ್ 1 ಕಿಲೋಮೀಟರ್ ದೂರದಲ್ಲಿತ್ತು ನಮ್ಮ ಹೋಟೆಲಿಂದ. ಸೊ ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನಾವು ಮುಂಚೆನೇ ಊಟ ಮಾಡಿದ್ದೀವಿ 2-3 ಸತಿ. ಸೊ ಪಕ್ಕ ನಮಗೆ ಗೊತ್ತು ಇಲ್ಲಿ ಕ್ವಾಲಿಟಿ ಫುಡ್ ಚೆನ್ನಾಗಿದೆ, ಪ್ಲಸ್ ಪ್ರೈಸು ಕೂಡ ರೀಸನಬಲ್ ಆಗಿದೆ ಅಂತ. ಇಲ್ಲೇ ನೋಡಿ ಮೆನ್ಯೂ ನೋಡಿ, ಇಲ್ಲಿ ಎಷ್ಟೊಂದು ಐಟಮ್ಸ್ ಇದೆ. ಇಲ್ಲಿ ಜ್ಯೂಸ್ ಎಲ್ಲ ಬರೀ 10,000ಕ್ಕೆ ಸಿಗುತ್ತೆ. ಇಲ್ಲಿ ಬೇರೆ ಕಡೆ ಹೋದ್ರೆ ಅಟ್ಲೀಸ್ಟ್ 15,000ರಿಂದ 20,000 ತನಕ ಇದೆ ಜ್ಯೂಸ್ಗಳು. ಪ್ಲಸ್ ಇಲ್ಲಿ ಎಷ್ಟೊಂದು ವೆಜಿಟೇರಿಯನ್ ಆಪ್ಷನ್ಸ್ ಕೂಡ ಸಿಗುತ್ತೆ. ನಾಸಿ ಚಾಂಪೂರು, ನಾಸಿ ಗೋರೆಂಗ್, ಮೀ ಗೋರೆಂಗ್ ಎಲ್ಲ ಇಂಡೋನೇಷಿಯನ್ ಫುಡ್ ಕೂಡ ಇಲ್ಲಿ ಸಿಗುತ್ತೆ.
Thank you.
ಇವಾಗ ತಾನೇ ನಮ್ದು ಊಟ ಬಂತು. ಒಂದು ದೊಡ್ಡ ಸ್ಟ್ರಾಬೆರಿ ಜ್ಯೂಸ್ ಆರ್ಡರ್ ಮಾಡಿದ್ದೀವಿ, ಒಂದು ಆನಿಯನ್ ರಿಂಗ್ಸ್ ಕೂಡ ಆರ್ಡರ್ ಮಾಡಿದ್ದೀವಿ. ಎಷ್ಟೊಂದು ಆನಿಯನ್ ಪೀಸಸ್ ಇದೆ, ಕಾಯ್ತಾ ಇದ್ದೀನಿ ನಾನಂತೂ ತಿನ್ನೋದಕ್ಕೆ. ಪ್ಲಸ್ ಮೀ ಗೋರೆಂಗ್ ಆರ್ಡರ್ ಮಾಡಿದ್ದೀವಿ. ಇದು ಟ್ರೆಡಿಷನಲ್ ಇಂಡೋನೇಷಿಯನ್ ಫುಡ್ಡು. ಫ್ರೈಡ್ ನೂಡಲ್ಸ್ಗೆ ಟೆಂಪೆ, ಟೋಫು ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ ವೆಜಿಟೇರಿಯನ್ ವರ್ಷನ್ ಅಂತ. ಬನ್ನಿ ತಿನ್ನೋಣ.
ಆ್ಯಂಡ್ ಇದೆಲ್ಲ ಸೇರಿ 40,000 ಮಾತ್ರ ಆಗತ್ತೆ, ಅಂದರೆ ಒಂದು 200 ರೂಪಾಯಿ ಅಷ್ಟೊತ್ತು. ಈಗ ನಾವು ಕ್ಯಾಂಪುಹ್ಯಾನ್ ರಿಡ್ಜ್ ವಾಕ್ ಅನ್ನೋ ಕಡೆಗೆ ಬಂದಿದ್ದೀವಿ.
ಇವಾಗ ನಾವು ಕ್ಯಾಂಪುಹಾನ್ ರಿಡ್ಜ್ ವಾಕ್ ಬಂದಿದ್ದೀವಿ. ಎಂಟ್ರ್ ಆಗಿದ ತಕ್ಷಣ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಸೊ ನವನೀತ್ ರೈನ್ ಕೋಟ್ ಹಾಕೊಂಡಿದ್ದಾರೆ, ನಾನು ಅಂಬ್ರೆಲಾ ಇಟ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಏನಿದೆ ಈ ಕ್ಯಾಂಪುಹಾನ್ ರಿಡ್ಜ್ ವಾಕ್ ಅಲ್ಲಿ ಅಂತ. ಇದು ಒಂದು 2 ಕಿಲೋಮೀಟರ್ಸ್ ವಾಕಿಂಗ್ ಟ್ರೆಕ್. ಇವಾಗ ಮಳೆ ಸ್ವಲ್ಪ ಕಡಿಮೆ ಆಯಿತು, ಡ್ರಿಸಲ್ ಆಗ್ತಾ ಇದೆ ಅಷ್ಟೇ. ಈ ವಾಕು ತುಂಬ ಪೀಸ್ಫುಲ್ ಆಗಿದೆ. ಆ ಕಡೆ ಈ ಕಡೆ ಫುಲ್ಲು ಗ್ರೀನರಿ.
So ಇವಾಗ ಕ್ಲೀನಾಗಿ ನೋಡ್ತಾ ಇದ್ದೀರಾ, ನಾವು ಕ್ಯಾಂಪುಹಾನ್ ರಿಸರ್ವ್ ಬಂದಾಗಿಂದ ಮಳೆ ಬರ್ತಾನೆ ಇದೆ, ನಿಲ್ತಾನೆ ಇಲ್ಲ. ಸೊ ನೀವು ಬಾಲಿಗೆ ಬಂದಾಗ ರೈನಿ ಸೀಸನ್ ಅಂತೂ ಅವಾಯ್ಡ್ ಮಾಡಿ, ಇಲ್ಲಾಂದರೆ ಏನೂ ಎಂಜಾಯ್ ಮಾಡೋಕ್ಕಾಗಲ್ಲ ಇಲ್ಲಿ. ಯಾಕಂದರೆ ಎಲ್ಲದಕ್ಕೂ ನಡಿಬೇಕು, ಓಡಾಡಬೇಕು, ಬಿಸಿಲಿದ್ರೆ ಬೆಟರು.
ಸೊ ಇಲ್ಲಿ ಜನ ತುಂಬ ಸನ್ಸೆಟನ್ನು ಎಂಜಾಯ್ ಮಾಡೋದಕ್ಕೆ ಬರ್ತಾರೆ. ಆ ಟೈಮಲ್ಲಿ ಇಲ್ಲಿ ಕಲರ್ಸ್ ಕೂಡ ಚೆನ್ನಾಗಿರುತ್ತಂತೆ. ಇವತ್ತು ನಿಮಗೆ ಕಾಣಿಸ್ತಾ ಇರೋಂಗೆ ತುಂಬ ಮಳೆ ಇದೆ, ಬಟ್ ಒಳ್ಳೆ ಸೀಸನಲ್ಲಿ definitely it's a sunset destination. ಕೆಲವರು ಬೆಳಗ್ಗೆನೂ ಬರ್ತಾರೆ, ಎಸ್ಪೆಷಲಿ ಎಕ್ಸರ್ಸೈಸ್ ಮಾಡೋದಕ್ಕೆ, ಹೈಕಿಂಗ್ ಮಾಡೋದಕ್ಕೆ. 2 ಕಿಲೋಮೀಟರ್ ವಾಕ್ ಇದೆ. ಸೊ ತುಂಬ ಈಸಿ, ಏನು ತುಂಬ ಮೇಲೆ ಕೆಳಗಡೆ ಏನಿಲ್ಲ. ಆ್ಯಂಡ್ ಡೆಫಿನೆಟ್ಲಿ ಈ ಸಿಟಿನ ಹಸಲ್ ಆ್ಯಂಡ್ ಬಸಲ್ ಅಂದರೆ ಗಲಾಟೆಯಿಂದ ದೂರ ಬರಬೇಕು ಅಂದರೆ 5-5 ನಿಮಿಷ ತಗೊಳತ್ತೆ. ಈಸಿಯಾಗಿ ಬಂದ್ಬಿಡ್ಬೋದು. ಸಿಟಿ ಸೆಂಟ್ರಲ್ಲೇ ಇದೆ, ಬಟ್ ಸಿಟಿನಲ್ಲಿ ಇಲ್ಲ ಅನ್ನೋ ಥರ ಅನಿಸ್ಬಿಡತ್ತೆ ಇಲ್ಲಿಗೆ ಬಂದರೆ.
ಇವತ್ತು ನಮ್ಮ ಇಂಗ್ಲೀಷ್ ಚಾನಲಲ್ಲಿ ಫಸ್ಟ್ ಟೈಮ್ ಸೂಪರ್ thanks ಸಿಕ್ಕಿದೆ ನಮ್ಮ ಯೂಟ್ಯೂಬಲ್ಲಿ.
ಸೊ ಇದನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮೆಮೊರಿ ಇಟ್ಕೊಳ್ಳೋಣ ಅಂತ ಇಲ್ಲಿ ಇದನ್ನ ರೆಕಾರ್ಡ್ ಮಾಡಿದ್ವಿ. kannada ಚಾನಲ್ ಹೋಪ್ಫುಲಿ ಒಂದಿನ ಮಾನಿಟೈಸ್ ಆದರೆ ಅಲ್ಲೂ ನೋಡೋಣ, ಬರುತ್ತೋ ಇಲ್ವೋ ಗೊತ್ತಿಲ್ಲ.
ನಾವು ಎಕ್ಸ್ಪೆಕ್ಟೇ ಮಾಡಲಿಲ್ಲ ಯಾರಾದರೂ ಈ ಥರ ಕೊಡ್ತಾರೆ ಅಂತ, but within 2 days first super thanks ಬಂದಿದೆ.
ಬಟ್
ನಮಗೊಂದು ತುಂಬ ಖುಷಿಯಾಗಿದ್ದೀವಿ.
ಎಸ್, ಆ್ಯಂಡ್ ಇವತ್ತಿನ ಊಟ ಅದರಲ್ಲಿ definitely cover ಆಗತ್ತೆ.
Yes, party.
So party.
So maybe ಇವತ್ತಿನ ವಿಡಿಯೋ ಬಜೆಟ್ಟು $10 ಇದೆ. ಸೊ ಅದ್ರದ್ದು ಅರ್ಧ ಬಜೆಟ್ ಇದರಲ್ಲೇ ಬಂದ್ಬಿಡ್ತು.
ಇವಾಗ ನಾವು ಊಟಕ್ಕೆ ಬಂದಿದ್ದೀವಿ. ಇದು ಗೌರಿ ವರುಂಗ್ ಅಂತ ಒಂಥರ ರೈಸ್ ವೀಲ್ಸ್ ಹಿಂದಗಡೆ ಇದೆ ಈ ವರುಂಗು. ಬಟ್ ಸರ್ಪ್ರೈಸಿಂಗ್ಲಿ ನಮ್ ಜೊತೆ ಊಟಕ್ಕೆ ಇವತ್ತು ಊಟೆ ಮತ್ತೆ ಬ್ಯೋರ್ನಿ ಬಂದಿದ್ದಾರೆ. ನಮಗೋಸ್ಕರ ಅವರೆಲ್ಲ ಪ್ಲಾನ್ಸ್ನೆಲ್ಲ ಕ್ಯಾನ್ಸಲ್ ಮಾಡಿ ಕ್ರಿಸ್ಮಸ್ ನಮ್ ಜೊತೆ ಇಲ್ಲಿ ಬಾಲಿನಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂತ ಬಂದಿದ್ದಾರೆ.
ನಿಮಗ್ ಗೊತ್ತಿದ್ರೆ ಇವರು ನಮ್ ಜೊತೆ ಲಾವೋಸ್ ಅಲ್ಲಿ ಟ್ರಾವೆಲ್ ಮಾಡಿದ್ರು, ಕ್ವಾಂಗ್ಸಿ ಫಾಲ್ಸ್ ಮತ್ತೆ ವಿಯೆಂಟಿಯಾನ್ ಅಲ್ಲೂ ಕೂಡ. ಸೊ ಮತ್ತೆ ಇಲ್ಲಿಗೆ ಅವರು ಮಲೇಷ್ಯಾನಲ್ಲಿ ಆಕ್ಚುಲಿ ಇದ್ರು, ಅಲ್ಲಿಂದ ಇಲ್ಲಿಗೆ ನಿನ್ನೆ ಬಂದ್ರು. ಸೊ ನಿನ್ನೆಯಿಂದ ನಾವು ಒಟ್ಟಿಗೆನೆ ಓಡಾಡ್ತಾ ಇದೀವಿ. ಪ್ಲಸ್ ಅವರು ಕ್ರಿಸ್ಮಸ್ ಹಬ್ಬ ಬೇರೆ, ಸೊ ಅದಕ್ಕೆ ಅಂತ ನಮ್ ಜೊತೆ ಸೆಲೆಬ್ರೇಟ್ ಮಾಡೋಣ ಅಂತ ಇಲ್ಲಿ ಊಟಕ್ಕೆ ಕರ್ಕೊಂಡ್ ಬಂದಿದ್ದಾರೆ. Merry Christmas. So ಈಗ ನಾವು ಊಟಕ್ಕೆ ಅಂತ ಒಂದು ನಾಸಿ ಚಾಂಪೂರ್ ತಗೊಂಡಿದ್ದೀವಿ. ನಾಸಿ ಚಾಂಪೂರ್ ನಿಮಗೆ ಗೊತ್ತಿರಂಗೆ ಇಲ್ಲಿಂದ ಮೇನ್ ಡಿಶ್. ನಾಸಿ ಚಾಂಪೂರ್ ಅಂದ್ರೆ ಮಿಕ್ಸ್ಡ್ ರೈಸ್ ಅಂತ. ನಾಸಿ ಅಂದ್ರೆ ರೈಸು, ಚಾಂಪೂರ್ ಅಂದ್ರೆ ಮಿಕ್ಸ್ಡ್ ಅಂತ. ಬಟ್ ಇದು ಬೇಸಿಕ್ಲಿ ಒಂದು ಥಾಲಿ ತರ ಇರುತ್ತೆ. ರೈಸು ಮತ್ತೆ ಕಾರ್ನ್ ಒಂದು ಬಜ್ಜಿ ಇಟ್ಟಿದ್ದಾರೆ, ಟೆಂಪೆ ಟಾಹು ಅಂದ್ರೆ ಟೋಫು, ಮತ್ತೆ ಒಂದು ಸಾಟೆ ಸ್ಟಿಕ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಬೀನ್ಸ್ ಇದೆ, ಇನ್ನೇನೋ ಫ್ರೈಡ್ ಐಟಮ್ಸ್ ಇದೆ, ಸ್ಯಾಲಡ್ ಕೊಟ್ಟಿದ್ದಾರೆ, ಮತ್ತೆ ಹಪ್ಪಳ ಸಂಡಿಗೆನೂ ಇದೆ. ಸೊ ಇದನ್ನ 30ಕ್ಕೆ ಅಂದ್ರೆ ಒಂದು 150 ರೂಪಾಯಿ ಅಂತ ಇಟ್ಕೋಬಹುದು.
150 ರೂಪಾಯಿ.
ಅಷ್ಟಕ್ಕೆ ಈ ಫುಲ್ ಸೆಟ್ ಮೀಲ್ ಬರುತ್ತೆ. ಸೊ ಇಲ್ಲಿ ಒಂದು ರೈಸ್ ಫೀಲ್ಡ್ ಬಂದ್ವಿ. ಇದು ಕ್ಯಾಂಪೋಯನ್ ರಿಡ್ಜ್ ವಾಕ್ ವ್ಯಾಲಿಯಿಂದ ಈ ಕಡೆಗಿದೆ ಒಂದ್ ಸೈಡ್ಗೆ. ಸೊ ಇಲ್ಲಿ ತುಂಬಾನೇ ದೊಡ್ಡ ರೈಸ್ ಫೀಲ್ಡ್ಸ್ ಇದೆ, ಅಲ್ಲಲ್ಲಿ ಕ್ಯಾಫೇಸು ವರಂಗ್ಸ್ ಎಲ್ಲ ಇದೆ. ನೀರೆಲ್ಲ ಹರಿತಾ ಇದೆ, ಕಾಣಿಸ್ತಾ ಇರಂಗೆ, ಕೇಳಿಸ್ತಾ ಇರಂಗೆ ಈ ತರ ಇದೆ. ಅಂಡ್ ಇಲ್ಲಿ ತುಂಬಾನೇ ಜನ ಕೋವರ್ಕಿಂಗ್ ಸ್ಪೇಸಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಹತ್ರನೂ ಲ್ಯಾಪ್ಟಾಪ್ ಇದ್ದು ನೀವು ವರ್ಕ್ ಮಾಡ್ಬೇಕು ಅಂದ್ರೆ ಇಲ್ಲಿ ಈಸಿಲಿ ಮಾಡ್ಬೋದು.
So peaceful. Round thingy poo.
One.
Navneet hair ಕಟ್ಟಕ್ಕೆ ಬಂದಿದ್ದಾರೆ. ನನ್ನನ್ನು ಅವ್ರ ಜೊತೆ ಕರ್ಕೊಂಡ್ ಬಂದಿದ್ದಾರೆ. ನನ್ನ ಕೂದಲು ಹಿಂದೆ ಉದ್ದಕ್ಕಿದೆಯೋ ತುಂಡಕ್ಕಿದೆಯೋ ಸರಿಯಾಗಿ ಹೇಳು ಅವ್ರಿಗೆ, ಇಲ್ಲಾಂದ್ರೆ ಸರಿಯಾಗಿ ಕಟ್ ಮಾಡಲ್ಲ, ಯಾವಾಗಲೂ ಉದ್ದುದ್ದಕ್ಕೆ ಬಿಟ್ಬಿಡ್ತಾರೆ ಕೂದಲು ಅಂತ ಕಂಪ್ಲೇಂಟ್ಸ್ ಇರುತ್ತೆ. ಅದಕ್ಕೆ ನಾನು ಇವಾಗ ಬಂದಿದ್ದೀನಿ, ಅವ್ರ ಹೇರ್ ಕಟ್ನ ಸೂಪರ್ವೈಸ್ ಮಾಡೋದಕ್ಕೆ ಬಂದಿದ್ದೀನಿ.
ಇನ್ನ ಮಾಡಿಸ್ಕೋಬೇಕಲ್ವಾ?
ಸೊ ಇಲ್ವಾ ಸೊ ಈ ವಾರ ಕೂತ್ಕೊಂಡು ಅಲ್ಲ, ಸೊ ಹಿಂಗೆ ಯೋಚನೆ ಮಾಡ್ಬೇಕಾದ್ರೆ ಅಲ್ಲ.
ಎಕ್ಸ್ಪೀರಿಯನ್ಸ್ನ ಮೆಮೊರ್
ಮೆರ್ರ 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 ಮೆರ್ರ.
ಸೊ ಇದನ್ನ ಫಸ್ಟ್.
Okay okay.